ಸುವರ್ಣ,
ಓಹೋ, ಜಗನ್ನಾಥ್ ಅವರು ಯಾವಾಗ ಬಂದ್ರಿ, ಹೇಗ್ ಬಂದ್ರಿ, ಯಾಕೆ ಬಂದ್ರಿ ಅಂತ?
ಏಕೆ ಬರಬಾರ್ದಾಗಿತ್ತೆ?
ಹಾಗೇನಿಲ್ಲ, ಮನೆಯಲ್ಲಿ ಯಾರು ಇಲ್ಲಾರ್ದ ವಿಷಯ ನಿಮ್ಗೆ ಹೇಗ್ ಗೊತ್ತಾಯ್ತು ಅಂತ.
ಎಂತ ಹುಚ್ಚಿನಿ ಸುವರ್ಣ, ಕಳ್ಳನಿಗೆ ಕಳವನ್ನು ಹೇಗೆ ಮಾಡಿದೆ ಎಂದು ಕೇಳಿದರೆ ಆ ಕಳ್ಳ ಕೇಳಿದವರ ಮನೆಯನ್ನೇ ಕಳವು ಮಾಡಿದ ವಿಧಾನ ತಿಳಿಸಬೇಕಾಗುತ್ತದೆ. ನೋಡು ಸುವರ್ಣ, ಹೆಂಗೋ ನಿಮ್ಮಕ್ಕ ಸಾವಿತ್ರಿ ನೀರಿಗೆ ಹೋದದ್ದನ್ನು ಕಂಡೆ. ಅವಳ ಬರುವುದು ಹೊತ್ತಾಗುತ್ತದೆ ಅಂತ ತಿಳಿದೆ. ಇನ್ನು ಬಸವರಾಜ್ ರಿಸಲ್ಟ್ ನೋಡಲು ಹೋದವನು ಇನ್ನೂ ಬಂದಿಲ್ಲ ಎಂದು ನಿನ್ನ ಚೀಟಿಯ ಮುಖಾಂತರ ತಿಳಿದೆ. ಹೀಗೆ ಎಲ್ಲ ಜನರು ಹೋಗಿ ಒಂಟಿಯಾಗಿದ್ದ ನಿನಗೆ ನೆಂಟನಾಗಿ ಬರುವುದು ಎಷ್ಟೊತ್ತಿನ ಮಾತು ಸುವರ್ಣ.
ಈಗ ಯಾರಾದರೂ ಬಂದ್ಬಿಟ್ರೆ?
ತಂಗಿಯನ್ನು ನೋಡಲಿಕ್ಕೆ ಬಂದಿದ್ದೆ ಎಂದು ಹೇಳಿದರಾಯಿತು.
ನೋಡು ಜಗನ್ನಾಥ್, ಎಷ್ಟು ದಿನ ಅಂತ ಎಲ್ಲರ ಕಣ್ಣು ತಪ್ಪಿಸಿ ನಾವೀ ರೀತಿ ಕಾಲ ಕಳೆಯೋದು ಅಂತ ನೀವೇ ಹೇಳಿ. ಆದಷ್ಟು ಬೇಗ ಇದಕ್ಕೊಂದು ದಾರಿ ಹುಡುಕ್ಬೇಕು ನೀವು.
ಇನ್ನೂ ಸ್ವಲ್ಪ ದಿನ ಹೀಗೇ ಕಾಲ ಕಳೆದು ಸುವರ್ಣ. ಹಾ, ಇರಲಿ. ಈಗ ನಿನ್ನ ಗಂಡನ ನಡತೆ ಎಲ್ಲಿಗೆ ಬಂದಿದೆ?
ನಾನು ಹಾಕಿದ ಗೆರೆಯನ್ನು ದಾಟುವ ಧೈರ್ಯ ಈ ಮನೆಯಲ್ಲಿ ಯಾರಿಗೂ ಇಲ್ಲ. ನೋಡಿ, ನೀವು ಕೂತ್ಕೊಳ್ಳಿ, ಈಗಲೇ ಹೋಗಿ ಟೀಯನ್ನು ತೆಗೆದುಕೊಂಡು ಬರ್ತೀನಿ.
ನಿಲ್ಲು ಸುವರ್ಣ, ನಾನು ಸದ್ಯ ಬೆಂಗಳೂರಿಗೆ ಹೋಗಬೇಕಾಗಿದೆ. ಒಂದು ಐವತ್ತು ಸಾವಿರ ರೂಪಾಯಿ ಬೇಕಾಗಿತ್ತು.
ಓಹೋ, ಅಷ್ಟೇನಾ? ಟೀ ಜೊತೆ ಚೆಕ್ ಸಹ ತೆಗೆದುಕೊಂಡು ಬರ್ತೀನಿ, ಕುಳಿತುಕೊಳ್ಳಿ.
ಬೇಗ ಬಂದ್ಬಿಡು.
ಟೀಯನ್ನು.
ಸುವರ್ಣ, ಈ ಟೀಗಿಂತ ಈ ನಿನ್ನ ತುಂಬುಗಲ್ಲದ ಟೀ ತುಂಬಾ ಸೊಗಸಾಗಿದೆ.
ಟೀ ಕುಡೀರಿ.
ಸುವರ್ಣ, ಈ ಟೀಗಿಂತ ಈ ನಿನ್ನ ತುಂಬುಗಲ್ಲದ ಟೀ ತುಂಬಾ ಸೊಗಸಾಗಿದೆ.
ಹೇಳಿ. ಹ್ಮ್, ಹೌದಾ? ಹಾಗಾದ್ರೆ ಈ ಸಮಯದಲ್ಲಿ ಇಬ್ಬರು ಸೇರಿ ಹಾಡಿ ಆನಂದಿಸೋಣ ಬನ್ನಿ.
ತಂಗಿ, ಇದೆಂತ ದುರ್ಘಟನೆ ಕಂಡನು ಈ ನನ್ನ ಕಣ್ಣುಗಳಿಂದ. ಪತಿಯೇ ದೈವವೆಂದು ತಿಳಿದುಕೊಂಡು ಯಮನೊಂದಿಗೆ ಹೋರಾಡಿ ಸತ್ತ ತನ್ನ ಗಂಡನ ಪ್ರಾಣವನ್ನೇ ಮರಳಿ ಪಡೆದಳು ಸತ್ಯವಾನ ಹೆಂಡತಿ ಸತಿ ಸಾವಿತ್ರಿ. ಗಂಡ ಹುಚ್ಚನಾದ್ರೂ ಆತನಲ್ಲೇ ತನ್ನ ದೈವತ್ವವನ್ನು ಕಂಡುಕೊಂಡು ತನ್ನ ವಂಶದ ಕೀರ್ತಿ ಜೊತೆಗೆ ತನ್ನ ಹೆಸರನ್ನು ಅಜರಾಮರಗೊಳಿಸ್ಕೊಂಡ್ಲು ಹೇಮರೆಡ್ಡಿ ಮಲ್ಲಮ್ಮ. ಹೀಗಿರ್ಬೇಕಾದ್ರೆ ಅಣ್ಣ ಎಂದು ಸಂಬೋಧಿಸಿ ಕಾಮ ಕ್ರೀಡೆಯಲ್ಲಿ ತೊಡಗಿರುವೆಯಲ್ಲ, ಸರಿಯಾಗಿ ಹೇಳು ಇವನು ಯಾರು ಎಂದು.
ಏ ಸಾವಿತ್ರಿ, ಮನೆಗೆ ಬಂದಿರುವ ನನ್ನ ಅಣ್ಣನ ಮೇಲೆ ನನ್ ಮೇಲೆ ಸಂಶಯ ಪಡೋದು ಸರಿಯಲ್ಲ. ತಿಳಿದುಕೊಂಡು ಮಾತಾಡ್ದು ಕಲ್ತ್ಕೋ ಸ್ವಲ್ಪ.
ಸುವರ್ಣ, ಅಣ್ಣ ಎನ್ನುವ ಅರ್ಥಕ್ಕೆ ಎಷ್ಟೊಂದು ವಿಶಾಲವಾದ ಅರ್ಥವಿದೆ ಎಂಬುದು ಗೊತ್ತಿದೇನಮ್ಮ ನಿನಗೆ? ರಕ್ಷಾ ಬಂಧನದ ನೆಲೆಯೆಂದು ತಂಗಿ ಆದವಳು ಅಣ್ಣ ಪುರುಷನ ಕೈಗೆ ರಾಖಿ ಕಟ್ಟಿದ್ರೆ ಜನ್ಮ ಪರಂತರ ಅವರು ಅಣ್ಣ ತಂಗಿಯರಾಗಿ ಬಾತಾರೆ.
ಅಣ್ಣ ತಂಗಿಯರ ಸಂಬಂಧ ಅದು ರಕ್ತ ಸಂಬಂಧಕ್ಕಿಂತಲೂ ದೊಡ್ಡದಾದ ಸಂಬಂಧ. ಹೀಗಿರ್ಬೇಕಾದ್ರೆ ಅಣ್ಣ ಎಂದು ನುಡಿಯುತ್ತಾ ಕಾಮ ಕ್ರೀಡೆಯಲ್ಲಿ ತೊಡಗಿರುವೆಲ್ಲ, ನಿಮ್ಮಂತವರಿಗೆ ಮೆಟ್ಟಿನಿಂದ ಹೊಡೆದಾಗ ಮಾತ್ರ ಅಣ್ಣ ಎನ್ನುವ ಶಬ್ದಕ್ಕೆ ಅರ್ಥ ಬರುತ್ತೆ.
ಸಾವಿತ್ರಿ, ಇಲ್ಲದ ವಿಷಯದ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಪರಿಣಾಮ ನಟ್ಟ ಏಕಿಲ್ಲ ಜೋಕೆ.
ಏ ಯಾಕೋ ಬಾಯಿನ ಸ್ವಲ್ಪ ಬಿಗಿ ಹಿಡಿದುಕೊಂಡು ಮಾತಾಡ್ದನ ಕಲಿ. ಯಾರಿಲ್ಲದ ಮನೆಯನ್ನು ಪ್ರವೇಶ ಮಾಡಿ ಪರಸ್ಪರರಿಗೆ ಚಕ್ಕಂತ ಮಾಡಿದ್ದಲ್ಲದೆ ಪರಿಣಾಮ ನೆಟ್ಟಿಗಿಲ್ಲ ಅಂತ ಬೊಗಳಿದೆಯಲ್ಲ, ಬುದ್ಧಿನ ಹಿಡಿತದಲ್ಲಿಟ್ಕೊಂಡು ಮಾತನಾಡ್ತಾನೆ ಕಲಿ ನೀನು.
ನೋಡು ಸಾವಿತ್ರಿ, ನೀನು ಹೆಣ್ಣು ಹೆತ್ತವಳಿರಬಹುದು, ವಿಚಾರಿಸಿ ಅಪವಾದ ಹೊರಿಸು.
ಸುಮ್ಮನಿರಲ್ಲ, ಇವಳೆಲ್ಲಿ ಹೆರ್ಬೇಕು? ಒಂದು ಕಡೆ ಗಂಡನು ಹೆತ್ತಿಲ್ಲ, ಇನ್ನೊಂದು ಕಡೆ ಹೆಣ್ಣು ಸಹ ಹೆತ್ತಿಲ್ಲ. ಇವಳೊಂದು ಬಂಜೆ ಬಂಜೆ ಎಂಬ ಪಟ್ಟ ಕಟ್ಟಿಕೊಂಡು ಈ ಸಮಾಜದಲ್ಲಿ ಬೀದಿ ನಾಯಿಯಾಗಿ ಸಾಯ್ಬೇಕಂತ ಆ ದೇವರು ಇವಳ ಹಣೆ ಬರದಲ್ಲೇ ಬರೆದು ಕಳಿಸಿದ್ದಾನೆ.
ಶಿವ ಶಿವ, ತಂಗಿ, ಎಂತ ಕರುಣ ಕಠೋರವಾದ ಶಬ್ದವನ್ನ ನುಡಿವಿಯಮ್ಮ ನೀನು. ಮಾತು ಮಾತಿಗೂ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಚುಚ್ಚು ಚುಚ್ಚಿ ಮಾತಾಡುವೆಯಲ್ಲ. ಆಡು, ಬೇಕಾದಷ್ಟು ಮಾತಾಡು, ಆದ್ರೆ ಇವತ್ತು ಮಾತ್ರ ಇವನ್ ಯಾರು ಅಂತ ಹೇಳಬೇಕು ನೀ ನನಗೆ.
ಏ ಹೆಣ್ಣೆ, ಮನೆ ಹಾಳಾಗಿ ಬಿದ್ದಿರುವ ಬಡ ಬಿಕಾರಿ ನೀನು. ನನ್ನ ಸುದ್ದಿ ನಿನಗೆ ಏಕೆ ಬೇಕು? ಇನ್ನೊಂದು ಸಾರಿನ ಬಗ್ಗೆ ಮಾತಾಡ್ತಾ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಸಾವಿತ್ರಿ, ಸ್ವಲ್ಪ ಹುಷಾರಾಗಿರೋ.
ಹೇ ಸುವರ್ಣ, ನನ್ನ ಅತ್ತಿಗೆ ಮೇಲೆ ಕೈ ಮಾಡುವಷ್ಟು ಹದ್ದು ಮೀರಿದೆಯಾ ಕತ್ತೆ? ಮದುವೆಯ ಮುಂಚೆನೆ ನಿನ್ನ ದುರಂಕಾರ ಇಷ್ಟ ಆಗಬೇಕಾದ್ರೆ ಇದು ಮದುವೆ ಆದ ಮೇಲೆ ಇನ್ನೇನ ಮಾಡಬಹುದು? ಹೇ, ನನ್ನ ಅಣ್ಣನ ಹೆಂಡತಿಯಾಗಿ ಬರುವಳೆ ಎಂದು ಸುಮ್ಮನಾಗಿ ಇರಬೇಕಾಗಿದೆ.
ಇಲ್ಲವಾದ್ರೆ ಏನೋ ಮಾಡ್ತಾ ಇದ್ದೆ? ಮದ್ವೆ ವಿಚಾರದ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ಮದ್ವೆ ಮಾತು ಎಂದೋ ಮುಗಿದು ಹೋಗಿದೆ. ಯಾಕೆ ನಮ್ಮಿಬ್ಬರ ಮದ್ವೆ ಆದ ವಿಷಯ ನಿನಗಿನ್ನು ಗೊತ್ತೇ ಇಲ್ವಾ? ಅಯ್ಯೋ ಪಾಪ ಕಣಪ್ಪ.
ಇದೇನು ಅತ್ತಿಗೆ, ಇವರಾಡುವ ಮಾತು ವಿಚಿತ್ರವಾಗಿದೆಯಲ್ಲ.
ವಿಚಿತ್ರ ಅಲ್ಲ ಬಸವರಾಜ, ಎಲ್ಲ ಸಚಿತ್ರವಾಗಿ ಹೋಗಿದೆ. ಸುನಿಲಳ ಮದುವೆ ಇವಳೊಡನೆ ಮುಗಿದು ಹೋಗಿದೆ ಅಪ್ಪ, ಮುಗಿದು ಹೋಗಿದೆ.
ಇದೇನು ಹೇಳುತ್ತಿರುವೆ ಅತ್ತಿಗೆ? ಒಡ ಹುಟ್ಟಿದವರನ್ನೆಲ್ಲ ಬಿಟ್ಟು ಮದುವೆ ಆದನೆ ನನ್ನಣ್ಣ ಸುನೀಲ.
ಹೌದು, ಈ ನನ್ನ ತಂಗಿ ಮತ್ತು ನಿನ್ನ ಅಣ್ಣ ಸುನಿಲನ ಮದುವೆ ಯಾವಾಗೋ ಮುಗಿದು ಹೋಗಿದೆ. ಪಾಪ, ನೀನು ಇದ್ದಿದ್ದರೆ ಏನಾದರೂ ಸಿಕ್ತಿತ್ತೋ ಏನೋ. ಹಾ, ಮುದ್ದು ಅಣ್ಣನ ತಲೆಯ ಮೇಲೆ ಅಕ್ಷತೆ ಹಾಕುವ ಭಾಗ್ಯ ಸಿಕ್ತಿತ್ತೇನೋ ಅಂದೆ.
ಹೇ ಜಗನ್ನಾಥ, ಕೊನೆಗೂ ನೀನ್ ನಿನ್ನ ಛಲ ತೀರಿಸಿಕೊಂಡಿಯಲ್ವೇ? ಹಿಂದೆ ಕೌರವರು ಜಯ ಸಿಕ್ಕಿತಂದು ಕೇವಲ ಕ್ಷಣಿಕವಾಗಿ ಅಪಜಯ ಹೊಂದಿದರು. ಮುಂದೆ ಪಾಂಡವರಿಂದ ನಿರ್ನಾಮವಾದರು ಎಂಬುದನ್ನು ಮಾತ್ರ ಮರೆಯಬೇಡ. ಒಂದು ವೇಳೆ ನನ್ನ ಮನೆತನದ ಮೇಲೆ ದ್ರೋಹ ಎಸಗಿದ್ದೆ ನಿಜವಾದರೆ ಮಗನೇ, ಈ ನಿನ್ನ ರಕ್ತದಿಂದ ನನ್ನ ಮನೆಯ ಹಿರಿಯರಿಗೆ ರಕ್ತ ಮಜ್ಜನ ಮಾಡಿಸಿ ಕುದಿಯುತ್ತಿರುವ ನನ್ನ ರಕ್ತಕ್ಕೆ ಶಾಂತಿ ದೊರಕಿಸಿಕೊಳ್ಳುತ್ತೇನೆ ಮಗನೇ, ಶಾಂತಿ ದೊರಕಿಸಿಕೊಳ್ಳುತ್ತೇನೆ.
ಬಸವರಾಜ್, ನಿನ್ನ ಯೋಗ್ಯತೆಯಲ್ಲಿ ನನ್ನ ಯೋಗ್ಯತೆಯಲ್ಲಿ
ಹೇ
ಇಲ್ಲಿಯವರೆಗೂ ನನ್ನನ್ನು ಎದುರು ಹಾಕಿಕೊಂಡವರು ಯಾರು ಉಳಿದಿಲ್ಲ ಮರ್ರೆ. ಒಂದು ವೇಳೆ ಎದುರಿಸಲಿಕ್ಕೆ ಬಂದಿದ್ದೆ ಆದರೆ ಅವರನ್ನು ಮುಗಿಸುವುದೇ ನನ್ನ ಗುರಿ.
ಹೇ ಜಗನ್ನಾಥ್, ಎನ್ನ ಭುಜದ ಮೇಲೆ ಕೈ ಇಟ್ಟು ಅಪಹಾಸ್ಯ ಮಾಡಿರಬಹುದು. ಇದೇ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಹದ್ದು ಕಾಗೆಗಳಿಗೆ ಹಾಕಿದಾಗ ಇದೇ ನಿನ್ನ ದೇಹವನ್ನು ಹದ್ದು ಕಾಗೆಗಳು ಅಪಹಾಸ್ಯ ಮಾಡಿ ಹರಿದು ತಿನ್ನುತ್ತವೆ. ಜೋಕೆ. First you get out.
ಛೋಟ ಇದ್ದ ನೀನು ನನ್ನೆದುರಿಗೆ ಕೋಟ ಬುದ್ಧಿ ತೋರಿಸಬೇಡ. ಈಗ ನಿನ್ನ ಆಟ ಏನು ನಡೆಯುವುದಿಲ್ಲ. ನನ್ನನ್ನು ಹೊರದಬ್ಬಲು ನೀನಾರಲೇ ಭಿಕಾರಿ.
ಏಯ್ ಏಯ್, ಈ ಮನೆಯ ಹಕ್ಕುದಾರ.
ಯಾರು ಈ ಮನೆ ಹಕ್ಕದಾರು? ನೀನಾ? ಓಹೋ, ಇಲ್ಲಿ ನೋಡು, ತೆಗೆದುಕೋ ಹಕ್ಕಿನ ಪತ್ರ.
ಇದೆಲ್ಲ ಸುಳ್ಳು, ಮೋಸದಿಂದ ಬರೆಸಿಕೊಂಡಿದ್ದೀರಿ ನೀವು.
<laughs> ಡೂಪ್ಲಿಕೇಟ್ ಹರಿದ್ರೆ ಏನಾಯ್ತು? ಒರಿಜಿನಲ್ ಎಲ್ಲಿದೆ?
ನೀವೆಲ್ಲ ಒಂದು ಕುತಂತ್ರದಿಂದ ಬರೆಸಿಕೊಂಡಿದ್ದುದು. ಅಣ್ಣ, ಅಣ್ಣ,
ಇಲ್ಲ ಬಸವರಾಜ, ಇಲ್ಲ. ಇವತ್ತಿನಿಂದ ಈ ಎಲ್ಲ ಆಸ್ತಿ ಅಂತಸ್ತಿಗೆ ಅವನೇ ಒಡೆಯ. ನಾವೆಲ್ಲ ಅವರ ಆಳು ಮಕ್ಕಳು, ನಾವೆಲ್ಲ ಅವರ ಆಳು ಮಕ್ಕಳು. ಈ ಮೂಲಕ ಒಡೆದು ಎರಡಾಗುವ ಮನೆಯನ್ನ ತಡೆ ಹಿಡಿದಿದ್ದೇನೆ.
ಅಣ್ಣ, ಇದಕ್ಕೆ ನನ್ನೊಪ್ಪಿಗೆ ಇಲ್ಲ.
ಇಲ್ಲ ಬಸವರಾಜ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಇದಕ್ಕೆ ನೀನು ಒಪ್ಪಲೇಬೇಕು. ನೀನು ಒಪ್ಪದೆ ಹೋದರೆ ನಿನ್ ಮೇಲೆ ನಿನ್ ಮೇಲೆ ನನ್ನಾಣೆಯಾಗಿದೆ ಬಸವರಾಜ. ಒಂದು ವೇಳೆ ಒಪ್ಪದೆ ಹೋದರೆ ಅಣ್ಣನೆಂಬ ಕಕ್ಕುಲತೆ ಹರಿದು ಹೋಯಿತು ಎಂದು ತಿಳಿದುಕೊಂಡು ಎಲ್ಲಿಯಾದರೂ ಹೊರಟು ಹೋಗುತ್ತೇನೆ. ಬಸವರಾಜ, ನಿನ್ನ ಕಾಲಿಗೆ ಬೀಳ್ತೀನಿ.
ಮೈದುನ, ಈಗೆಲ್ಲ ಆದಿತ್ತನ್ನೆಲ್ಲ ಮರ್ತು ಬಿಡಪ್ಪ. ಈಗ ಈಗ ನಮ್ಮನ್ನೇನು ಕೇಳಬೇಡ. ನೀನೇನೇ ಕೇಳೋದಿದ್ರು ನಿಮ್ಮಣ್ಣ ಸುನಿಲ ಮತ್ತು ನಿನ್ನ ಅತ್ತಿಗೆಯನ್ನ ಕೇಳ್ಕೊ ಮೈದುನ, ಕೇಳ್ಕೊ.
ಅಯ್ಯೋ ದುರ್ವಿಧಿ, ಇಲ್ಲಿಗೆ ಬಂತೆ ನನ್ನ ಬಾಳು. ನಾಲ್ಕು ಜನಕ್ಕೆ ಕೈ ಎತ್ತಿ ಕೊಟ್ಟ ಈ ನನ್ನ ಕೈಗಳು ನನಗೆ ಹಣ ಬೇಕೆ ಎಂದು ಬೇರೆಯವರ ಹತ್ತಿರ ಕೇಳಲೇಬೇಕೆ? ಎಲ್ಲ ಆ ದಯವಿಟ್ಟಂತೆ ಆಗಲಿ. ಅಣ್ಣ ಸುನೀಲ್ ಅಣ್ಣ, ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೇನಣ್ಣ. ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನನಗೆ ಸ್ವಲ್ಪ ಹಣ ಬೇಕಾಗಿದೆ ಅಣ್ಣ, ಅದಕ್ಕಾಗಿ.
ಬಾಯಿಗೆ ಬಂದಂತ ಮಾತಾಡಿದೆ ಭೂಪ, ಈಗ ಹಣ ಕೇಳಲೆ ಬಂದಿದ್ದಾನೆ. ನಾಚಿಕೆ ಆಗೋದಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ.
ಅಣ್ಣ ಅಣ್ಣ, ಕದ್ದರೆ ನಾಚಿಕೆ ಅಣ್ಣ. ಅಣ್ಣ, ಹಾಗೆ ಕೊಡುವುದು ಬೇಡಣ್ಣ, ಬೇಡ. ನನಗೆ ಬರತಕ್ಕದನ್ನೆಲ್ಲ ಆಸ್ತಿ ನೀನೇ ಇಟ್ಟುಕೊಂಡು ಸ್ವಲ್ಪ ಹಣ ಕೊಡಣ್ಣ ಅಷ್ಟೇ.
ಎಲ್ಲಿದೆ ನಿನಗೆ ಬರುವ ಆಸ್ತಿ? ಎಲ್ಲರೂ ಹೀಗೆ ಹಣ ಕೇಳಕೊತ್ತ ಕುಂತರೆ ಈ ಮನೆ ಬಾರು ಹೊತ್ತಿರುವ ನನಗೆ ಸಂಬಳ ಇಲ್ಲದಂತಾಗಿದೆ. ಸುವರ್ಣ, ಇವರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬಿದ್ದು ತಿಂದ್ರೆ ತಿನ್ಲಿ, ಎಲ್ಲಾದ್ರೂ ಹೊರಟು ಹೋಗಲಿ. ಸುವರ್ಣ, ಬಾ ಒಳಗೆ ಹೋಗು.
ಬಸವರಾಜ, ಆಗೋದೆಲ್ಲ ಆಗಿ ಹೋಯ್ತು ನೋಡಪ್ಪ. ನನ್ನ ಹತ್ರ ಈ ಒಡವೆ ಇದೆ, ಇದನ್ನೇ ಕೊಡ್ತೀನಿ, ನಿನ್ನ ಕೆಲಸ ನೋಡ್ಕೋ.
ಬೇಡ ಅತ್ತಿಗೆ, ಬೇಡಮ್ಮ, ಆ ಒಡವೆಗಳು ನನಗೆ ಬೇಡಮ್ಮ. ಆ ಒಡವೆಗಳು ನಿನ್ನ ತವರಿನವರು ನಿನಗೋಸ್ಕರ ಕೊಟ್ಟ ಒಡವೆಗಳಮ್ಮ. ಅವುಗಳನ್ನು ತೆಗೆದುಕೊಂಡು ನಾನೇನು ಮಾಡಲಿ ತಾಯಿ? ಹೆತ್ತ ತಾಯಿಯ ಸಮನಾಳಾದ ನಿನ್ನ ಆಶೀರ್ವಾದವನ್ನು ನನ್ನ ಮೇಲೆ ಸದಾ ಇರಲಿ ತಾಯಿ, ಅಷ್ಟು ಸಾಕು.
ಮತ್ತೆ ಹಣಕ್ಕೇನು ಮಾಡುವೆ ಬಸವರಾಜ?
ಅಣ್ಣ, ಹಣವಿಲ್ಲದೆ ಕೆಲಸ ನಡೆಯಲಾರದಣ್ಣ ಈ ದುಸ್ತರ ಪರಿಸ್ಥಿತಿಯಲ್ಲಿ. ಅಣ್ಣ, ಕೆಲಸ ಸಾಗುವುದಂತೂ ಸಾಧ್ಯವಿಲ್ಲ ಅಣ್ಣ. ಯಾವುದಾದರೂ ಒಂದು ಕೆಲಸ ಮಾಡಿ ಈ ಹೊಟ್ಟೆ ತುಂಬಿಸಿಕೊಳ್ಳುತ್ತೇನಣ್ಣ.
ಮೈದುನ, ಯಾವ ಕೆಲಸ ಮಾಡ್ತೀಯಪ್ಪ? ಯಾವ ಕೆಲಸ ಮಾಡ್ತೀಯ ನೀನು? ಈ ನಿನ್ನ ಕೋಮಲವಾದ ಕೈಗಳಿಗೆ ಕೆಲಸ ಕೊಡುವಷ್ಟು ಮುಂದುವರೆದಿಲ್ಲ ಈ ಸಮಾಜ. ತೆಗೆದುಕೊಳ್ಳೋ ಈ ಒಡವೆನ, ತೆಗೆದುಕೋ. ಇದನ್ನು ಮಾರಿ ಬಂದ ಹಣದಿಂದ ನಿನ್ನ ಕೆಲಸ ನೋಡ್ಕೋ.
ಬೇಡ ಅತ್ತಿಗೆ, ಬೇಡಮ್ಮ.
ಸಾವಿತ್ರಿ, ಅವಿಷ್ಟು ಸಾಮಾನುಗಳಿಂದ ಬರುವ ಹಣ ಅವನಿಗೆ ಸಾಕಾಗಲಿಕ್ಕಿಲ್ಲ. ನಿನ್ನ ಮೈ ಮೇಲಿರುವ ಎಲ್ಲ ಒಡವೆಗಳನ್ನ ಬಿಚ್ಚಿಕೊಟ್ಟು ಬಿಡು. ಅಷ್ಟೇ ಏಕೆ, ನಿನ್ನ ಕೊರಳಲ್ಲಿ ಹೊಳೆಯುತ್ತಿರುವ ಮಾಂಗಲ್ಯವನ್ನು ಕೊಟ್ಟು ಬಿಡು. ಆ ಮೂಲಕ ಮೈದುನನ ಏಳಿಗೆಗಾಗಿ ಕೊರಳ ತಾಳಿಯನ್ನೇ ಬಿಚ್ಚಿಕೊಟ್ಟ ಮಹಾಸಾಧ್ವಿ ಎಂದು ಇತಿಹಾಸದ ಪುಟದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಾಗಲಿ ನಿನ್ನ ಹೆಸರು. ಕೊಟ್ಬಿಡು, ಕೊಟ್ಬಿಡು.
ಸ್ವಾಮಿ, ಈ ಮಂಗಲದ ಒಡೆಯರಾದ ತಾವೇ ನನ್ನ ಕಣ್ಣೆದುರಿಗೆ ಇರ್ಬೇಕಾದ್ರೆ ಈ ಚಿನ್ನದ ಕಾಸಿಗೆ ನಾನು ಹೆಂಜೇರುವೆನೆ? ತೆಗೆದುಕೊಳ್ಳಿ ಸ್ವಾಮಿ.
ನಿಲ್ಲು ಅತ್ತಿಗೆ, ನಿಲ್ಲಮ್ಮ.
ಏಕೆ ಬಸವರಾಜ, ಏಕೆ?
ಅತ್ತಿಗೆ, ತನ್ನ ಸ್ವಾರ್ಥಕ್ಕಾಗಿ ಗರತಿಯ ಕೊರಳನ್ನು ಬಳಿದು ಮಾಡುವ ಬಂಡ ನಾನಲ್ಲಮ್ಮ, ಈ ನಿನ್ನ ಮೈದುನ. ಅತ್ತಿಗೆ, ಪರನಾರಿಯರ ತಾಳಿಯನ್ನು ಕಾಪಾಡುವ ನಾನು ನನ್ನ ಅತ್ತಿಗೆ ಮಾಂಗಲ್ಯವನ್ನು ಒಯ್ಯುವ ಪಾಪಿ ನಾನಾಗಲರಮ್ಮ, ನಾನಾಗಲ. ಅತ್ತಿಗೆ, ನಿನ್ನ ಕೈಯಲ್ಲಿರುವ ಒಡವೆಗಳನ್ನು ಅಷ್ಟೇ ಕೊಡಮ್ಮ, ಅವಷ್ಟೇ ಒಯ್ಯುವೆ.
ಅತ್ತಿಗೆ, ಸಿರಿ ಸಂಪತ್ತು ಇದ್ದಾಗ ಬಡವರಿಗೆ ದಾನ ಧರ್ಮ ಮಾಡಿದ ಈ ನಿನ್ನ ಕೈಗಳು ಮಗನಂತಿರುವ ನಿನ್ನ ನನಗೆ ನಿನ್ನ ಆಭರಣಗಳು ಕೊಡುವ ಸಂದರ್ಭ ಬಂದು ಒದಗಿತ್ತಲ್ಲ ತಾಯಿ. ಅತ್ತಿಗೆ, ಈ ಮನೆಯ ಹಿಂದಿನ ತೇಜಸ್ಸು ನಿನ್ನ ಮೈ ಮೇಲಿದ್ದ ಈ ಬಂಗಾರವು ನನ್ನ ಕೈಗೆ ಬಂದಾಗ ಹೊಂದಿದ ತೇಜಸ್ಸನ್ನ ಕಳೆದುಕೊಂಡು ಹೋಯ್ತಲ್ಲಮ್ಮ, ಕಳೆದುಕೊಂಡು.